ಅಣ್ಣಕನ್ ಸೂರಿ ಅಚ್ಚುಕಟ್ಟಾಗಿ ಹುಣ್ಕೊಂಡು ತಿನ್ಕೊಂಡು ಇರ್ದನೆ ಬಿಟ್ಬಿಟ್ಟು ನೀನು ಯಾಕಪ್ಪ ಹಿಂಗೆ ಮಾಡ್ಕೊಳಕ್ ಹೋಗಿದ್ದೆ ನೀನು? ಉಣ್ಣಕ್ಕಿಲ್ವಾ ತಿನ್ನಕ್ಕಿಲ್ವಾ ಎಲ್ಲ ಅದೇ, ನೀನು ಯಾಕೆ ಹಂಗೆ ಮಾಡ್ಕೊಂಡಿದ್ದಿ ನೀನು? ಅಚ್ಚುಕಟ್ಟಾಗಿ ಆರೋಗ್ಯ ನೋಡ್ಕೋಬೇಕು. ಕೆಲಸ ಬದುಕು ಇದ್ದಿದ್ದೆಯಾ, ಆರೋಗ್ಯ ಮುಖ್ಯ ಕಣಪ್ಪ, ಆರೋಗ್ಯ ಮುಖ್ಯ. ಅಲ್ಲ ನಂದಿನಿ ಹೆಂಗಾಗಿದ್ಲು ಗೊತ್ತಾ? ಫೋನ್ ಮಾಡೀನಿ ತಾಳು ಹೆಂಗಿದ್ದಾಳು ಮಾತಾಡ್ಸದ ಅಂದ್ಬಿಟ್ಟು ಒಂಚೂರು ಉಸಿರೇ ಬರ್ತಾ ಇಲ್ಲ. ಏನು ಬಿಕ್ಕಡಿಸ್ಕೊ ಬಿಕ್ಕಡಿಸ್ಕೊಂಡು ಹೊಳ್ತಾ ಕೂತವಳೆ. ಏನಾಯ್ತವ ಏನು ಎತ್ತ ಅಂತ ಕೇಳಿದಾಗ ಹೇಳ್ತಾಳೆ, ಅವ್ವ ಸೂರ್ಯ ಅವ್ರನ್ನ ಅಡ್ಮಿಟ್ ಮಾಡ್ಬಿಟ್ಟಿವಿ, ಅವ್ರಿಗೆ ಹುಷಾರಿಲ್ಲ, ಸೀರಿಯಸ್ ಆಗದೆ ಅಂತ ಅಂದ್ಬಿಟ್ಟು ಏನು ಕಣ್ಣೀರಾಗ್ತಾ ಕೂತವಳೆ. ನನಗಂತೂ ಅವಳು ಆಡೋದು ನೋಡಿ ನನಗೆ ಕೈ ಕಾಲು ನಡ್ದು ಬಂದ್ಬಿಟ್ಟಿದ್ದು. ಹಾಗೆ ಇನ್ನು ಸ್ವಲ್ಪ ಹೊತ್ತು ಬಿಟ್ಕ ಮಾಡ್ತೀನಿ ಅಂತೂ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದ್ಕೆ ಏನೂ ಇಲ್ಲ ಹುಷಾರಾಗವ್ರೆ ಅಂತ ಹೇಳಿದಾಗ ನನಗೂ ಸಮಾಧಾನ ಆಯಿತು. ಇನ್ನೇನಪ್ಪ ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊಂಡಿರು ಈಗ್ಲಾರುವೆ, ಆಮೇಲೆ ಪ್ಯಾಕೆಟ್ಗೆ ಆಮೇಲೆ ಹೋಗುವಂತೆ. ಅಚ್ಚುಕಟ್ಟಾಗಿ ಒಂದಷ್ಟು ದಿವಸ ರೆಸ್ಟ್ ಕೊಟ್ಟಿರಿ, ಆಮೇಲೆ ಕೆಲಸ ಇದ್ದಿದ್ದೆ. ಹಿಂಗಿರು ನಂದಿನಿ ಮನೆಗೆ ಅವಳೆ, ಅವಳಿಗೇನು ಕೆಲಸ? ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಡ್ತಾಳೆ, ಬಟ್ಟೆ ಗಿಟ್ಟೆ ಎಲ್ಲ ಒಕ್ಕೊಡ್ತಾಳೆ, ನೋಡ್ಕೊತಾಳೆ ಚೆನ್ನಾಗಿ ಇರು ಮನೇಲಿ. ಈಗ ಹೆಂಗಿದ್ದಿ ಹೊಸಿ ಪರವಾಗಿಲ್ವಾ, ಹುಷಾರಾಗಿದೀಯಾ? ಎಲ್ಲ ಸುರ್ಗೋಗ್ಬಿಟ್ಟಿದ್ಯಲ್ಲಪ್ಪ, ಯಾಕಪ್ಪ?
ಹಾಗೇನಿಲ್ಲ ಅಮ್ಮ, ಚೆನ್ನಾಗಿದ್ದೀನಿ.
ಓ ಅಲ್ಲ ಚೆನ್ನಾಗೇನಿ ಅಂತ ಕೂತಿದಿ, ಎಲ್ಲ ನೋಡ್ರೆ ಸೊರ್ಗೋಗಿ ಎಲ್ಲ ಬಾಡೋದು ಬದ್ನೆಕಾಯಿ ಆದಂಗೆ ಕೂತಿದಿ. ಯಾಕಪ್ಪ ಏನು ಯೋಚ್ಕಿಚ್ನೆಯ? ಏನು ನಂದಿನಿ ಹಚ್ಕೊಡಂಗೆ ನೋಡ್ಕತಾ ಇಲ್ವಾ?
ಹಾಗೇನೂ ಇಲ್ಲ ಅಮ್ಮ.
ಅಲ್ಲ ಹೋಗ್ಲಿ ಕೆಲ್ಸದ ಒತ್ತಡವಾ? ಕೆಲಸ ಇವತ್ತಿನ ನಾಳೆಗೆ ಮಾಡ್ಕೋಬೋದು, ಆರೋಗ್ಯದ ಕಡೆ ಗಮನ ಕೊಡಪ್ಪ. ನಿನ್ನ ನಂಬ್ಕೊಂಡು ನಂದಿನಿ ಅವಳೆ, ಆಮೇಲೆ ನಿಮ್ಮ ಅಪ್ಪ ಅವ್ವ ನಾನು ಎಲ್ಲ ನಿನ್ನ ನಂಬ್ಕೊಂಡಿವಿ. ನೀನು ನೋಡ್ರೆ ನಿನ್ನ ಆರೋಗ್ಯನ ನೋಡ್ಕೊಳಕಿಲ್ಲ. ನೀನು ಮೊದಲು ನಿನ್ನ ಆರೋಗ್ಯ ನೋಡ್ಕೊ, ಆಮೇಲೆ ಅವರು ಇವರು ಅನ್ನುವೆ. ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಾ? ಮೊದಲು ಜನ ಅವರು ಇವರು ಅಂತ ಅಂತಿದಿ, ಮೊದಲು ನಿನ್ನ ಆರೋಗ್ಯ, ಆಮೇಲೆ ಬೇರೆ ಅವ್ರದ್ದು. ನನಗಂತೂ ಮಗ ಯಾವಾಗಲೂ ನಿಂದೇ ಯೋಚನೆ, ಏನು ಮಾಡ್ಕತೋ ಎತ್ ಮಾಡ್ಕತೋ. ಆಮೇಲೆ ನಂದಿನಿ ಅವಳು ತಲೆಗೆಲ್ಲ ಕೆಡಿಸ್ಕೊಳಕಿಲ್ಲ, ಬೊಯ್ದು ಬೊಯ್ದು ಮಡ್ಗಿನಿ ಅವಳಿಗೆ. ಮೊದಲು ಸೂರ್ಯಗೇನಾದ್ರು ಬೇಕಾರೆ ಕೇಳು, ಸೂರ್ಯ ಆರೋಗ್ಯದ ಕಡೆ ಗಮನ ಕೊಡು, ಅಚ್ಚುಕಟ್ಟಾಗಿ ನೋಡ್ಕೋ, ಮನೆ ಕೆಲಸ ಎಲ್ಲ ಮಾಡು ಅಂತ ಅವಳೆಯ ಕೇಳಕ್ಕಿಲ್ಲ ಹೇಳಿದ್ ಮತ್ತೆ. ಮಾಡ್ಕತಾರೆ ಬಿಡವ ಗಂಗಕ್ಕ ಅವ್ರೆ ಮಾಡ್ಕತಾಳೆ, ಇಲ್ಲ ನಾನು ಆದಷ್ಟು ಮಾಡ್ತೀನಿ ಹಂಗೆ ಹಿಂಗೆ ಅಂತ ಒಸಿ ಬೋಯ್ತಾನೆ.
ಹಾಗೇನಿಲ್ಲ ಬಿಡಿ ಅಮ್ಮ, ಮನೆಗೆ ಹಿಂಗೆ ಮನೆಗೆ ಹೆಂಗಿದ್ರು ಕೆಲಸದವ್ರು ಬರ್ತಾರಲ್ಲ, ಅವರೇ ಮಾಡ್ಕೊತಾರೆ. ಸ್ಯಾಲ್ರಿ ಎಲ್ಲ ಕೊಟ್ಟಿರ್ತೀವಲ್ವಾ, ಆದಷ್ಟು ಕೆಲಸ ಮಾಡ್ಕೋತಾರೆ. ಏನು ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಕೋತಾರೆ, ಇಲ್ಲ ಅಂತ ಏನಿಲ್ಲ. ಅವ್ರದ್ದು ಅವ್ರದ್ದೇನು ತೊಂದರೆ ಇಲ್ಲ. ಹಾಂ, ನೀವೇ ಸುಮ್ಮನೆ ಬೈಯೋಕೆ ಹೋಗ್ತೀರಾ? ಸರಿ, ಹೇಗಿದ್ದೀರಾ?
ಅಪ್ಪ ಚೆನ್ನಾಗಿವ್ನಿ. ಆಮೇಲೆ
ನವೀನ್ ಅವ್ರು ಹೇಗಿದ್ದಾರೆ? ಆಮೇಲೆ ಮಾವ ಅವ್ರು ಹೇಗಿದ್ದಾರೆ? ಆಮೇಲೆ ನಂದಿನಿ ಅವ್ರ ತಂಗಿ, ಅವ್ರ ಚಿಕ್ಕಮ್ಮ ಎಲ್ಲ ಹೇಗಿದ್ದಾರೆ?
ಎಲ್ಲ ಚೆನ್ನಾಗವ್ರೆ ಕಣಪ್ಪ, ಅವ್ರಿಗೇನು ಎಲ್ಲ ಚೆನ್ನಾಗವ್ರೆ. ಅದೇ ಕಣಪ್ಪ, ಇನ್ನೊಂದು ವಾರ ಆದಮೇಲೆ ನಮ್ಮೂರೆಲ್ಲ ಹಬ್ಬ ಅದೇ, ನಂದಿನಿನ ಕರ್ಕೊಂಡು ಬಂದ್ಬಿಡು, ಉಳ್ಕೋಬೇಕು. ಆಮೇಲೆ ನಾ ಸುಮ್ಮನೆ ಆಯ್ತಿಲ್ಲ, ವಾಪಸ್ಸಿ ಒಂದು ಗಿಂಟು ಹೋದ್ರೆ ಮಾತ್ರವಾ ನಾ ಸುಮ್ಮನೆ ಆಯ್ತಿಲ್ಲ, ಒಂದು ವಾರ ಉಳ್ಕೊಳ್ಳೇಬೇಕು.
ಅಲ್ಲಮ್ಮ, ಅದು ಹೇಗಾಗುತ್ತೆ? ಬೇಕಾದರೆ ನಂದಿನಿ ಅವ್ರನ್ನ ಕರ್ಕೊಬಂದು ಬಿಡ್ತೀನಿ. ಹಬ್ಬದ ದಿನ ಬಂದುಬಿಟ್ಟು, ಇಲ್ಲ ಹಬ್ಬದ ಒಂದು ಎರಡು ಮೂರು ದಿನ ಏನಂತ ಯಾವಾಗ ಹೇಳ್ತೀರೋ ಆವಾಗ ಬಂದುಬಿಟ್ಬಿಟ್ಟು ನಾನು ಬಂದುಬಿಡ್ತೀನಿ. ವಾಪಸ್ ಕರ್ಕೊ ಹೋಗ್ತೀನಲ್ಲ, ಬೇಕಾದ್ರೆ ಅವಾಗ ಬಂದು ಕರ್ಕೊಬರ್ತೀನಿ. ಫ್ಯಾಕ್ಟ್ರಿಗೆಲ್ಲ ಹೋಗಬೇಕು, ತುಂಬ ದಿನ ಆಯಿತು ನಾನು ಹೋಗಿಲ್ಲ. ಅಪ್ಪ ಅಮ್ಮ ಇಬ್ಬರೇ ಹೋಗ್ತಿದ್ದಾರೆ.
ಇಲ್ಲೂ ಕೆಲಸ ಇರುತ್ತಲ್ಲ, ಅವ್ರನ್ನ ಕರ್ಕೊಂಡೋಗಿ ಒಂದು ವಾರ ಇಲ್ಲ ಹದಿನೈದು ದಿವಸ ಇರಿಸ್ಕೊಂಡು ಆರಾಮಾಗಿ ಕಳಿಸಿ.
ಅದೆಲ್ಲ ನನಗೆ ಗೊತ್ತಿಲ್ಲ ಕಣಪ್ಪ, ಕಾರಣನೇ ಹೇಳಕ್ ಬರಬೇಡ ನೀನು, ಆಯ್ತಾ? ಕಾರಣನೇ ಹೇಳ್ಬೇಡ ನೀನು. ಆ, ನಂದಿನಿ ನೀವಿಬ್ಬರು ಬರಲೇಬೇಕು, ಬಂದ್ಬಿಟ್ಟು ಹಬ್ಬ ಮುಗಿಸ್ಕೊಂಡೆ ಜೊತೆಗೆ ಬಂದು ಜೊತೆಗೆ ಹೋಗ್ಬೇಕು. ನಾವು ಇಳಿಸ್ ಇಳಿಸ್ಬಿಟ್ಟು ಹೋಯ್ತೀನಿ, ಕಳಿಸ್ಬಿಟ್ಟು ಹೋಯ್ತೀನಿ, ಹಂಗೆ ಮಾಡ್ಬಿಟ್ಟು ಹೋಯ್ತೀನಿ, ಹಿಂಗೆ ಮಾಡ್ಬಿಟ್ಟು ಹೋಯ್ತೀನಿ, ಆ ಮಾತೇ ಬೇಡ. ಸುಮ್ಮನೆ ಇದ್ದು ಬಿಡಿ. ಅಚ್ಚುಕಟ್ಟಾಗಿ ಹಬ್ಬ ಚೆನ್ನಾಗಿ ಮಾಡ್ತೀವಿ. ಒಂದಿನ ಸಿಹಿ ಊಟ, ಒಂದಿನ ಖಾರ ಊಟ, ಭಾರಿ ಚೆನ್ನಾಗಿದೆ. ಪೂಜೆ ಜಾತ್ರೆ ಎಲ್ಲವ ಭಾರಿ ಚೆನ್ನಾಗಿದೆ. ನಮ್ಮ ಊರಲ್ಲಿದ್ದು ದೊಡ್ಡ ಹಬ್ಬ. ಆ, ಅಲ್ಲೇ ಇದ್ಬಿಟ್ಟು ನಿನಗೂ ಒಳ್ಳೆ ಸರಿ ಐತೆ. ಆ, ನೀನು ಅಂತ ಜಾತ್ರೆ ನೋಡಿರಕ್ಕಿಲ್ಲ, ಆ, ನೋಡಿದ್ರೆ ಭಾರಿ ಖುಷಿನೂ ಆಯ್ತದೆ ನಿನಗೆ, ಆಯ್ತಾ? ಭಾರಿ ಅಂದರೆ ಭಾರಿ ಚೆನ್ನಾಗಿರ್ತದೆ.
ಬಿಡಿ, ಹಾಗಿದ್ರೆ ಹಬ್ಬದ ದಿನ ಬರ್ತೀನಿ. ಆದರೂ ಅಮ್ಮ ಅಲ್ಲಿ ಉಳ್ಕೊಳಕ್ಕಾಗೋದಿಲ್ಲ ಅಮ್ಮ, ಬೇಜಾರಂತೂ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಅದು ಬೇರೆ ಇನ್ನೊಂದು ವಾರ ಅಂತ ಬೇರೆ ಹೇಳ್ತಿದ್ದೀರಾ. ಇನ್ನೊಂದು ಸ್ವಲ್ಪ ದಿನ ಆಗಿದ್ರೆ ನೋಡ್ಬೋದಾಗಿತ್ತು, ಏನೋ ಉಳ್ಕೋಬೋದಾಗಿತ್ತೇನೋ ಒಂದೆರಡು ದಿನ. ಇವಾಗಂತೂ ಆಗೋದಿಲ್ಲ, ಬೇಜಾರಂತೂ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಬೆಳಗ್ಗೆ ಬಂದುಬಿಡ್ತೀನಿ, ಸಂಜೆ ಹೊರಟ್ಬಿಡ್ತೀನಿ. ಕೆಲಸ ಇದೆ ಅಮ್ಮ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ ನೀವು.
ಅದಕ್ಕೆ ಅಲ್ವಪ್ಪ ಇಷ್ಟು ದಿವಸ ಕಂಡ ನಂದಿನೇನು ಕರ್ಕೋಗ್ದಾನೆ ಜೊತೆಗೆ ಕಂಡಿರ್ತೀರಿ ಇಬ್ರು ಬರಲಿ ಅಂತ ಇದ್ದಿದ್ದು. ಕೇಳಿ ಫೋನ್ ಮಾಡಿದ್ರೆ ಆಮೇಲೆ ಬರ್ತೀನಿ ಅಮ್ಮ, ಈಗ ಬರ್ತೀನಿ ಕಣಮ್ಮ ಅಂತ ಹೇಳ್ತಿದ್ದಿ. ಕಾರಣವಾ ಬರೋಕಿಲ್ಲ ಕಂತಕೋ, ಇತ್ತೀಚೆಗೆ ಯಾಕೋ ನಮ್ಮನ್ನ ಮರ್ತ್ಕೊಂಡೆ ಬಿಟ್ಟೆ.
ಹಾಗೇನಿಲ್ಲಮ್ಮ, ನಂದಿನಿ ಅವ್ರನ್ನ ಕೇಳ್ತಾ ಇರ್ತೀನಿ, ಅಮ್ಮನ ಕಾಲ್ ಮಾಡಿದ್ರೆ ಹೇಗಿದ್ದೀರಾ ಹೇಗಿದ್ರು ಅಂತೆಲ್ಲ ಕೇಳ್ತಾ ಇರ್ತೀನಿ.
ಅಲ್ಲ ಕಣಪ್ಪ, ನಿನ್ ಬುದ್ಧಿ ಗೊತ್ತಿಲ್ವಾ ನನಗೆ? ಹಾಂ, ಗೊತ್ತಿಲ್ವಾ ಹೇಳು? ಗೊತ್ತು, ನೀನು ಕೇಳ್ತಿದ್ದಿ. ಆದ್ರೂ ಯಪ್ಪ ಬಂದ್ಬಿಡಪ್ಪ, ಬೇಸರ ಮಾಡ್ಕೊಳಕ್ ಹೋಗ್ಬೇಡ, ಎಲ್ಲ ನಮಗೆ ಬೇಜಾರು ಮಾಡಬೇಡ. ನಾನು ನಿನ್ನ ದಿನ ಕರೆದವ ಬಂದು ಒಂದು ವಾರ ಇರಕ್ಕೇನು ನಿನಗೆ? ಬಾ, ಒಂದು ವಾರ ಇದ್ಬಿಟ್ಟು ಹೋಗುವೆ. ನಂದಿನಿ ನೀನು ಇಬ್ಬರು ಬನ್ನಿ. ಅವ್ವ ಅಪ್ಪನು ಕರ್ಕಬಪ್ಪ.
ಇಲ್ಲ ಅಮ್ಮ, ಯಾರಾದರೂ ಮನೇಲಿ ಇರಬೇಕಲ್ಲ, ಎಲ್ಲ ಹೆಂಗೆ ಬರೋಕ್ಕಾಗುತ್ತೆ?
ಹ್ಞೂ ಸರಿ ಕತೆ, ನೀವಿಬ್ಬರಾರು ಬನ್ನಿ. ಅವ್ರ ಹಬ್ಬದ ದಿವಸ ಬಂದು ಬೇಕಾದ್ರೆ ಹೋಗ್ಲಿ, ನೀವಂತೂ ಉಳ್ಕೊಳಕ್ ಬರಬೇಕು.
ಇನ್ನೂ ಒಂದು ವಾರ ಇದೆಯಾ ಅಂತಿದ್ದೀರಲ್ಲ, ಆಮೇಲೆ ನೋಡೋಕ್ಕಾಗುತ್ತೆ ಬಿಡಿ, ಆಮೇಲೆ ನೋಡೋಣಂತೆ.
ನೋಡ್ಗಿಡದಲ್ಲಿ ನೋಡ್ಗಿಡದೆಲ್ಲ ಇಲ್ಲ, ಆ ಸೀನೇ ಇಲ್ಲ. ಬರಬೇಕು, ಉಳ್ಕೋಬೇಕು. ನಮ್ಮೂರಿಗೆ ಯಾರು ಬಂದರೆ ಪೂಜೆ ಆಗಿ ಒಂದು ವಾರ ಕಂಡು ಎಲ್ಲೂ ಆಚೆ ಗೀಚೆಗೆ ಹೋಗಂಗಿಲ್ಲ. ಆಚೆಗೆ ಹೋಗಿರೋರು ಹೊರ ಒಳಗೆ ಬರಂಗಿಲ್ಲ, ಒಳಗೆ ಹೋಗಿರೋರು ಆಚೆಗೆ ಹೋಗಂಗಿಲ್ಲ, ಊರಿಂದ ಅಲ್ಲೇ ಇರಬೇಕು.
ಹೌದಾ, ಆ ಥರ ಬೇರೆ ಇದೆಯಾ?
ಹ್ಞೂ, ಹಂಗೆ ಇರೋದು.
ಹ್ಞೂ ಸರಿ ಬಿಡಿ ಅಮ್ಮ, ಹಬ್ಬ ಎಲ್ಲ ಮುಗಿಸ್ಕೊಂಡು ಒಮ್ಮೆಗೆ ಆಮೇಲೆ ಬಂದು ಬಿಟ್ಬಿಟ್ಟು ಕರ್ಕೊ ಹೋಗ್ತೀನಿ. ಹೆಂಗಾಗುತ್ತೆ ಉಳ್ಕೊಳ್ಳೋದಕ್ಕೆ ನೋಡೋಣ ಬಿಡಿ. ಊಟ ಮಾಡಿದ್ರಾ?
ಹ್ಞೂ, ಊಟ ಎಲ್ಲ ಆಯಿತು. ಅದಕ್ಕೆ ತಾಡು ಹೆಂಗಿದ್ರೆ ಸೂರಿ ಕೂತಿತ್ತಲ್ಲ, ಮಾತಾಡ್ದ ಮಾತಾಡ್ದೆ. ನೀನು ನೋಡ್ರೆ ಹೋಗ್ತಾನೆ ಇಲ್ಲ, ಇರೋ ಅವ್ವ ಅಪ್ಪನ ಜೊತೆ ಮಾತಾಡ್ತೀನಿ, ಇಬ್ರು ಬರೀವ್ರಂತೆ. ಇನ್ನೇನಪ್ಪ ಸಮಾಚಾರ? ಹಳ್ಳಿಗಳಿಗೆ ಹೋಗ್ಲಿಲ್ವಾ? ಅವ್ವ ಅಪ್ಪ ಹೋಗ್ಲಿಲ್ವಾ ಹಳ್ಳಿಗೆ?
ಇಲ್ಲ ಅಮ್ಮ, ಒಂದು ಸ್ವಲ್ಪ ದಿನ ಇಲ್ಲೇ ಇರಲಿ ಅಮ್ಮ ಅಪ್ಪ ಎಲ್ಲ. ಹಾಂ, ಅದಕ್ಕೇನೆ ಸುಮ್ಮನೆ ಅಲ್ಲಿಗೆ ಏನು ಮಾಡೋದಕ್ಕೆ, ನಾವು ಸ್ವಲ್ಪ ದಿನ ಇಲ್ಲೇ ಇರಲಿ, ಅಲ್ಲೊಂದು ಸ್ವಲ್ಪ ದಿನ ಇರಲಿ, ನಮಗೂ ಬೇಜಾರಾಗುತ್ತೆ ಅಮ್ಮ ಅಪ್ಪ ಇಲ್ಲ ಅಂದರೆ ಅದಕ್ಕೆ.
ಉಂಕನಪ್ಪ, ವಯಸ್ಸಾದವರು ಮನೇಲಿ ಇರ್ಬೇಕು ಕತೆ, ಒಳ್ಳೆ ಬುದ್ಧಿ. ಹ್ಞೂ, ಅಚ್ಚುಕಟ್ಟಾಗಿ ಅವ್ವ ಅಪ್ಪ ನೋಡ್ಕೊಳ್ಳೋ ಬುದ್ಧಿ. ಅದಕ್ಕೆ ಸೂರ್ಯಕಾಂತನಿಗೆ ಭಾರಿ ಆಸೆ. ಚೆನ್ನಾಗಿ ನೋಡ್ಕೊತಿದ್ಯ ಅವ್ವ ಅಪ್ಪನ. ಆಮೇಲೆ ಇನ್ನೂ ಹೆಂಗ್ ನಡೀತದದು ಫ್ಯಾಕ್ಟ್ರಿ?
ಪರವಾಗಿಲ್ಲ, ಏನೋ ಒಂದು ನ್ಯಾರ ನಡ್ಕೊಂಡು ಹೋಗ್ತಿದೆ.
ಆದಾಯ ಆದಾಯ ಹೆಂಗ್ ಬರ್ತದದು? ಪರವಾಗಿಲ್ವಾ?
ಹ್ಞೂ ಅಮ್ಮ, ಪರವಾಗಿಲ್ಲ, ನಾವು ಮಾಡೋ ಕೆಲಸಕ್ಕೆ ಏನೂ ಲಾಸ್ ಏನಾಗ್ತಾ ಇಲ್ಲ.
ಸೂರಿ, ಎಷ್ಟು ಸಿಕ್ಕದು? ಲಾಭ ನಷ್ಟ ಎಲ್ಲ ಕಳೆದು ನಿನ್ ಲಾಭ ಎಷ್ಟು ಉಳ್ಕೊಳ್ಳೋದು, ಖರ್ಚು ಗಿರ್ಚು ಎಲ್ಲ ಕಳೆದು?
ಅಮ್ಮ, ಪ್ರತಿ ಸಲ ಇಷ್ಟೇ ಅಂತ ಹೇಳೋಕ್ಕಾಗೋದಿಲ್ಲ. ಹಬ್ಬದ ಸೀಸನಲ್ಲೆಲ್ಲ ಜಾಸ್ತಿ ಜಾಸ್ತಿ ಹೋಗುತ್ತೆ, ಆಮೇಲೆ ಮದುವೆ ಸೀಸನಲ್ಲಿ ಇರುತ್ತಲ್ಲ ಅವಾಗೆಲ್ಲ ತುಂಬ ಹೋಗುತ್ತೆ. ಇನ್ನು ನಾರ್ಮಲ್ ಡೇಸ್ಗಳಲ್ಲಿ ಜಾಸ್ತಿ ಏನು ಓಡೋದಿಲ್ಲ, ಅಂದರೆ ಅದು ಸಿಚುವೇಶನ್ ತಕ್ಕಂಗೆ ಆಗೋದಮ್ಮ. ಒಂದೊಂದ್ಸಲಿ ತುಂಬ ಜಾಸ್ತಿ ಆಗುತ್ತೆ, ಒಂದೊಂದ್ಸಲಿ ಒಂದೊಂದ್ಸಲಿ ನಮಗೆ ಲಾಸ್ ಆಗಿಬಿಡುತ್ತೆ. ಅಂದರೆ ನಾವೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ, ಅದು ಹೋಗೋದಿಲ್ಲ, ಎಕ್ಸ್ಪೈರ್ ಆಗಿಬಿಡುತ್ತೆ, ಅದನ್ನೇನು ಯೂಸ್ ಮಾಡೋಕ್ಕಾಗಲ್ವಲ್ಲ.
ಅಲ್ಲ ಕಣ್ ಸೂರಿ, ಅದಕ್ಕೆ ಬಳಸಕ್ಕಾಗಿಲ್ಲ
ಅದೇ ಅಮ್ಮ, ಪ್ಯಾಕೆಟ್ ಮೇಲೆ ಎಕ್ಸ್ಪೈರಿ ಡೇಟ್ ಹಾಕ್ಬಿಟ್ಟಿರ್ತಾರಲ್ಲ.
ಅಲ್ಲ ಕಣಪ್ಪ, ಬೇರೆ ಪ್ಯಾಕೆಟ್ ಮಾಡಿದ್ರೆ?
ಏ, ಚೆನ್ನಾಗಿ ಮಾತಾಡ್ತೀರಾ ಅಮ್ಮ. ಏ, ಅದೇ ಮಾಡೋಕ್ಕಾಗುತ್ತೆ? ಆಲ್ರೆಡಿ ಒಳಗಡೆ ಇರೋ ಪೌಡ್ರ್ ಎಲ್ಲ ಎಕ್ಸ್ಪೈರ್ ಆಗೋಗ್ಬಿಟ್ಟಿರುತ್ತಲ್ಲ, ಏನು ಪ್ಯಾಕೆಟ್ ಚೇಂಜ್ ಮಾಡಿದ್ರೆ ಪೌಡ್ರ್ ಏನು ಚೇಂಜ್ ಆಗುತ್ತಾ? ಹೆಲ್ತ್ ಇಶ್ಯೂ ತುಂಬ ಬರುತ್ತೆ, ಬೇಡಿ ಬೇಡಿ.
ಅಲ್ಲ ಕಣಪ್ಪ, ಕಷ್ಟಪಟ್ಟು ಮಾಡ್ಬಿಟ್ಟು ಮಟ್ಬಿಟ್ಟು ನಷ್ಟ ಆಯ್ಕಿಲ್ವಾ?
ಅಲ್ಲಮ್ಮ, ಹಾಗನ್ಬಿಟ್ಟು ಬೇರೆಯವ್ರ ಜೀವ ಜೊತೆಗೆ ಆಟಾಡೋಕ್ಕಾಗುತ್ತಾ? ಹಾಗೇನಿಲ್ಲ, ಬೇರೆ ಸೀಸನಲ್ಲಿ ಒಂದು ಸ್ವಲ್ಪನೇ ಮಾಡ್ಕೊತೀವಿ. ಇನ್ನು ಈ ಸೀಸನ್ ಇರುತ್ತಲ್ಲ, ಮದುವೆ ಸೀಸನ್, ಹಬ್ಬದ ಸೀಸನು, ಅವಾಗ ಮಾತ್ರ ಜಾಸ್ತಿ ಜಾಸ್ತಿ ಮಾಡ್ತೀವಿ.
ಅಲ್ಲ, ದಡ್ಡ ಮುಂಡೆದು ಹೋಗಿ ಬೇರೆ ಪ್ಯಾಕೆಟ್ ಮಾಡ್ಬಿಟ್ಟು ಮಾರಾಕ್ತಾನೆ, ಅದನ್ನ ಚೆಲ್ಬಿಟ್ಟದಂತೆ. ಇದಕ್ಕೇನು ಮಂಗಾಟ ಹಾಡ್ಕೊಂಡದ ಮಂಗಾಟ? ಅಲ್ಲ, ಎಲ್ಲವ ಏನು ಒಳ್ಳೆತನದಲ್ಲೇ ಬುತ್ತಾ ಕೂತಿದಾರ. ಸುಮ್ಮನೆ ಒಳ್ಳೆತನ ಒಳ್ಳೆತನ ಅನ್ಕೊಂಡು ಎರಡು ಮದ್ವೆ ಹಾಕಿ ಕೂತ್ಕತ್ತು ನನ್ನ ಮಗ್ಳಿಗೆ ಅನ್ಯಾಯ ಮಾಡ್ಕೊಂಡು, ಅದು ಹೊಲ್ದನೆಯ ಈಗ ಬೇರೆ. ಥು, ಬುದ್ಧಿ ಕಲಿಯಕ್ಕಿಲ್ಲ. ಒಂಚೂರು ಬದುಕ ಬುದ್ಧಿ ಇದದ? ಬರೀ ಅಲ್ಲವ ಹಾಳಾಗ ಬುದ್ಧಿ, ಹಾಳಾಗ ಬುದ್ಧಿ, ಹೆಕ್ಕುಟೋಗ ಬುದ್ಧಿ. ಒಂಚೂರಾರು ಬುದ್ಧಿ ಇದದ? ಹಿಂಗೆ ಹಿಂಗೆ ಒಳ್ಳೆತನ ಹಿಂಗೆ ಒಳ್ಳೆತನ ಅನ್ಕೊ ಹೋದ್ರೆ ಸರಿಯಾಗಿ ನನ್ನ ಮಗಳು ಹುಡ್ಸದೆಯ. ನಾನೇ ಗೌರ್ಮೆಂಟ್ ಕೆಲಸದೇ ತಾಳು ಕೊಡೋದ ಅದಕ್ಕೆ ಕೊಟ್ಟೆ, ಬಾಡಿಗೆ ಬರ್ತವೆ ಅಚ್ಚುಕಟ್ಟಾಗಿ ಅದು ಇದು ಅದೇ ಅಂತ ಕೊಟ್ಟರೆ, ಇಲ್ಲಿ ನೋಡಿದ್ರೆ ಗೌರ್ಮೆಂಟ್ ಕೆಲಸನ ಕೊಡ್ಕೊಂಡೆ. ಹೋದ್ರೆ ಹೋಗ್ಲಿ, ಗೌರ್ಮೆಂಟ್ ಕೆಲಸ ಇರಲಿ. ಏನೋ ಪ್ಯಾಕೆಟ್ನಾರು ಅದಲ್ಲ ಅನ್ಕೊಂಡ್ರೆ ಅದನ್ನು ಏನು ಒಳ್ಳೆತನ ಒಳ್ಳೆತನ ಅನ್ಕೊಂಡು ಏನು ಮಾರೋರಿಲ್ವಾ? ಪ್ಯಾಕೆಟ್ನೆಲ್ಲವ ಇದು ಮಾಡ್ಬಿಟ್ಟು ಏನಾಗಿದ್ದದ ಕಾರಣ ಇದಕ್ಕೆ. ಒಂಚೂರು ಬದುಕಟ ಬಾಳಾಟ ಮಾಡೋ ಬುದ್ಧಿ ಇಲ್ಲ. ಓ, ಏನು ಅಲ್ಲ, ನೂರು ರೂಪಾಯಿ, ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ಸಂಪಾದನೆ ಮಾಡೋಕ್ಕೆ ಯಾಕೆ ಇಷ್ಟು ಅಗಲ ಫ್ಯಾಕ್ಟ್ರಿ ಮಡಿಕೋಬೇಕಾಯ್ತು? ಕೂಲಿಗೆ ಹೋಗಿದ್ರು ಕೊಡಾರಪ್ಪ. ಏನಾರು ಮಾತಾಡಿದ್ರೆ ಕೆಟ್ಟವ್ರಾಗ್ಬಿಡ್ತೀವಿ ಕೆಟ್ಟವರು. ನಂದಿನಿ ಏನು ಮಾತಾಡ್ಬೇಡಕನವ ಅಂತಂದವಳೆ, ಅದಕ್ಕೆ ಏನು ಮಾತಾಡ್ತಾ ಇಲ್ಲ. ಎಷ್ಟು ಕೋಪ ಆಗ್ತದೆ ಗೊತ್ತಾ? ಅಷ್ಟು ಬುದ್ಧಿ ಹೇಳ್ಕೊಡ್ತೀನಿ, ಒಂದು ಮಾಡಕ್ಕಿಲ್ಲ.
ಏನಮ್ಮ, ಏನೋ ಮಾತಾಡ್ಕೊಂಡಂಗಾಯ್ತು?
ಏನೂ ಇಲ್ಲ ಕಣಪ್ಪ, ನೀನು ಹೇಳ್ತಾ ಇರೋದು ಸರಿ ಅಂದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಒಳ್ಳೆ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.